Pavagada ತಾಲೂಕಿನ ನಾಗಲಮಡಿಕೆ ಹೋಬಳಿಯ ಪಳವಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ನಾನ್ನೂರ ನಾಲ್ಕು ಬಾರ್ ನಾಲ್ಕು ಜಮೀನಲ್ಲಿ ಉಳುಮೆ ಮಾಡುವ ಸಂದರ್ಭದಲ್ಲಿ ಏಕಾಏಕಿ ಪಳವಳ್ಳಿ ಗ್ರಾಮದ ವಾಸಿ ಬಾಬಾ ಫಕ್ರುದ್ದೀನ್ ಹಾಗೂ ಅವರ ಕುಟುಂಬ ಸದಸ್ಯರು ಹಲ್ಲೆ ನಡೆಸಿ ದೌರ್ಜನ್ಯ ಎಸಗಿದ್ದಾರೆ ಎಂಬುದಾಗಿ ಮೊಹಮ್ಮದ್ ಬೂರ್ಖಾನ್, ಮಹಬೂಬ್ ಖಾನ್, ಸೋನಿರಾ ಬಾನು ಆರೋಪಿಸಿದ್ದಾರೆ. ನಮ್ಮ ಅತ್ತೆ ಫಕ್ರುಬಿಯವರಿಗೆ ಸೇರಿದ ಜಮೀನಿನ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಜಮೀನು ಕಬಳಿಸಲು ಪ್ರಯತ್ನಿಸಿದ್ದಾರೆ. ನಮ್ಮ ಅತ್ತೆ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಮೃತಪಟ್ಟಿದ್ದರೆ ವಂಶವೃಕ್ಷದಲ್ಲಿ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ಹೆಬ್ಬೆಟ್ಟು ಹಾಕಿರುವ ವಂಶವೃಕ್ಷ ಸಿದ್ಧಗೊಳಿಸಿ ಜಮೀನು ಕಬಳಿಸಲು ಎಲ್ಲ ರೀತಿಯ ಪ್ರಯತ್ನಗಳು ಮಾಡಿದ್ದಾನೆ. ಸಂಬಂಧಿಸಿದಂತೆ ನಕಲಿ ದಾಖಲೆಗಳು ಸೃಷ್ಟಿ ಮಾಡಲು ಸಹಕರಿಸಿದ ಅಧಿಕಾರಿಗಳ ಮೇಲೂ ಸಹ ಕ್ರಮ ಕೈಗೊಂಡು ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮೊಹಮ್ಮದ್ ಬೂರ್ಜಾನ್, ಸಿಕೆಪುರದ ಮಹಬೂಬ್ ಬೂರ್ಜಾನ್ ಒತ್ತಾಯಿಸಿದ್ದಾರೆ. ಅಲ್ಲದೆ ಪಾವಗಡ ಪೊಲೀಸ್ ಠಾಣೆಗೆ ದೂರನ್ನು ಸಹ ಸಲ್ಲಿಸಿದ್ದಾರೆ. ಇನ್ನು ಬಾಬಾ ಫಕ್ರುದ್ದೀನ್ ಎನ್ನುವರು ಮೊಹಮ್ಮದ್ ಬೂರ್ಖಾನ್ ಕುಟುಂಬದ ಮೇಲೆ ಕಲ್ಲಿನಿಂದ ಹಲ್ಲೆ ನಡೆಸುವ ದೃಶ್ಯ ತಾವೀಗ ನೋಡಬಹುದಾಗಿದೆ.
तू कोण बात करना तू तू गान मारा मैं चुप कर ना म्हणजे मैं जाका नहीं गाल लगा लौड़ा चुंगे जाता म्हणजे नहीं ए पोलीस जैसे ना म्हणजे ये बात कर रही
मारा देखो मैं करता
ना ये ले ला लकड़ी लवा
मार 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 हाँ मार
चुप के जाना आप म्हणजे देख के मैं खराब मेरा बेटा मैं मुझे गुस्सा है तो मैं किसका मला देखता नहीं मैं लौड़ा करना था नहीं।
ಇನ್ನು ಈ ಬಗ್ಗೆ ಘಟನೆಯ ಬಗ್ಗೆ ಮೊಹಮ್ಮದ್ ಬೂರ್ಜಾನ್ ವಿವರಿಸಿದ್ದು ಹೀಗೆ.
ನಮ್ಮ ಹೆಸರು ದೇವರಾಜ್ ಅಂತ. ನಮ್ಮ ನಿವಾಸಿ ಹೋಬಳಿ ನಮಗೆ ಇಲ್ಲಿ ಪವಳ ಪಳಲಿಯಲ್ಲಿ ಮೂರು ಎಕರೆ ಇಪ್ಪತ್ತು ಕುಂಟೆ ಜಮೀನಿದೆ. ಅದನ್ನು ನಮ್ಮ ಪಾಪ ಪೊಗರಿನಂತ ಮಾಮ ಎಲ್ಲ ಕಬ್ಜಾ ಮಾಡಿಬಿಟ್ಟವನು. ಫೇಕ್ ಡಾಕ್ಯುಮೆಂಟ್ ಮಾಡಿ ಈ ಥರ ಎಲ್ಲ ತಮ್ಮ ವಶಪಡಿಸ್ಕೊಂಡಾನೆ. ಇದನ್ನು ನಾವು ಬೆಳಗ್ಗೆ ಇವಾಗ ಇದು ಈ ದಿನ ಬೆಳಗ್ಗೆ ಉಳುಮೆ ಮಾಡಲು ಹೋದಾಗ ನಮ್ಮ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಈ ಹಲ್ಲೆ ನಡೆಸಿದಾಗ ನಾವು ಬಂದು ಸೀದಾ ಪೊಲೀಸ್ ಕಂಪ್ಲೇಂಟ್ ಬಂದು ಕೊಟ್ಟರೆ ಅವ್ರು ನಮ್ಮನ್ನು ಏನು ಮಾಡಿಲ್ಲ, ನಮ್ಮ ಇದು ತೊಗೊಂಡಿಲ್ಲ, ಕ್ರಮ ಏನು ತೊಗೊಂಡಿಲ್ಲ. ಅದಕ್ಕೆ ನಾವು ಪೇಪರ್ ಮೂಲಕ ಬರಬೇಕಂತ ಬಂದಿದ್ದೀವಿ. ನಮಗೆ ಪಂಚಾಯತ್ ಬರುತ್ತೆ
ಪಂಚಾಯತಿ ಬರುತ್ತೆ. ಹ್ಞೂ.
ನಿಡ್ಗ ಪ ನಾಲ್ಕು ಇದು ಹೋಬಳಿ. ನಾವು ಇದು ನಾವು ಪ ಬೆಳಗ್ಗೆ ಇವಾಗ ಈ ದಿನ ಬೆಳಗ್ಗೆ ಹೋಗಿ ನಮ್ಮ ಜಮೀನಲ್ಲಿ ನಾವು ಗೈಮೆ ಮಾಡೋಕೆ ಹೋದರೆ ನಮ್ಮ ಮೇಲೆ ಹಲ್ಲೆ ಹಲ್ಲೆ ಮಾಡಿದರು. ನಮ್ಮ ನಮ್ಮ ಹೆಂಡತಿಯವ್ರಿಗೂ ಮಾಡವ್ರೆ ಹಲ್ಲೆ, ನಮ್ಮ ತಾಯಿಗೂ ಹೊಡೆದವ್ರೆ, ನಮ್ಮನ್ನು ಹೊಡೆದ್ಬಿಟ್ಟಾರೆ. ನಾವು ಇದನ್ನು ಬಂದು ಸಿ Pavagada ಪೊಲೀಸ್ ಸ್ಟೇಷನಲ್ಲಿ ಬಂದು ಕಂಪ್ಲೇಂಟ್ ಕೊಡೋಕೆ ಹೋದರೆ ಅವ್ರು ಏನು ಅದಕ್ಕೆ ನಮ್ಗೆ ಏನು ರೆಸ್ಪಾನ್ಸ್ ಮಾಡಿಲ್ಲ, ಏನೂ ತೊಗೊಂಡಿಲ್ಲ. ಆದ್ದರಿಂದ ನಾವು ನಿಮ್ಮ ಪೇಪರ್ ಮೂಲಕ ಬಂದು ತೋರಿಸ್ತಾ ಇದ್ದೀವಿ, ನಮಗೆ ನ್ಯಾಯ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಅದೆಲ್ಲ ಮಾಡಿರೋದು ವಂಶವೃಕ್ಷ ಮಾಡಿರೋದು, ಇದು ಮಾಡಿರೋದು ಅವರೆಲ್ಲ ಅವ್ರ ಹೆಸ್ರಿಗೆ ಪಹಣಿ ಮಾಡಿಸ್ಕೊಂಡಾನೆ. ನಮ್ಮ ಅಮ್ಮ ಬಾಬಾ ಫಕ್ರುದ್ದೀನ್ ಹೆಸ್ರಿಗೆ ಮಾಡಿಸ್ಕೊಂಡಾನೆ. ನಮಗೆ ಬರೋದ್ರಲ್ಲಿ ನಮ್ಮ ಜಮ್ ನಮ್ಮದು ಹಕ್ಕಿದೆ ಇದರಲ್ಲಿ. ಅವರು ನಾವು ಹೋಗಿ ಪೊಲೀಸರು ಹೇಗಾದರೆ ನಾವು ಇವಾಗ ವಂಶವೃಕ್ಷ ನಮ್ಮ ಅಜ್ಜಿ ಸತ್ತ ಮೇಲೆ ವಂಶವೃಕ್ಷ ಮಾಡಿಕೊಂಡು ಅವರು ಇದ್ದಾಗ ಅಜ್ಜಿ ಕೊಟ್ಟಿದ್ದ ಥರ ಮಾಡಿದ್ದಾರೆ ಅವರು.
ಫೇಕ್ ಅಂದರೆ ಏನು ಫೇಕ್?
ನಮ್ಮ ನಾವು ಕೇಳಿದ ನಂಬರ್ ಇದರಲ್ಲಿ ಸತ್ತೋದ್ಮೇಲೆ ಅರ್ಜಿ ಮಾಡಿರೋರು. ಸತ್ತೋಗಿದ ಮೇಲೆ ಅರ್ಜಿ ಮಾಡ್ಕೊಂಡವ್ರು ಅವರು. ಅವ್ರು ಸತ್ತೋದ್ಮೇಲೆ ಇವ್ರು ಸತ್ತೋಗಿರೋ ಡೇಟ್ ಡೇಟ್ ಇದೆ ಇಲ್ಲಿ. ಸತ್ತ ಅವ್ರು ಸತ್ತಿರೋ ಡೇಟು ಏಳು ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸತ್ತ ತೀರೋಗಿದ್ದಾರೆ. ಬಟ್ ಅದೇ ಅರ್ಜಿದಾರರು ಕುಸುಂಬಿ ಅಂತವ್ರು ಅರ್ಜಿದಾರರು ಹೋಗ್ಬಿಟ್ಟು ವಂಶವೃಕ್ಷನ ಎರಡು ನಾಲ್ಕು ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರ್ಜಿಯನ್ನು ಅಪ್ಲೈ ಮಾಡಿದ್ರು.
ಎಷ್ಟು ತಿಂಗಳು ನರ್ವ ತರ ಇದು ನಂತರ ಆಗಿರೋದು ಅದು?
ಅದು ಎರಡು ತಿಂಗಳು ಈಗ ತೀರೋದ್ಮೇಲೆ ತೀರೋಗಿ ಎರಡು ತಿಂಗಳ ನಂತರ ಅರ್ಜಿ ಅರ್ಜಿ ಮಾಡೋರು. ಸತ್ತೋರು ಹೆಂಗೆ ಮಾಡಿದ್ದಾರೆ ಸರ್ ಅರ್ಜಿ ಮಾಡಿರೋದು ಕುಸುಮಿ ಅಂತ ಮಾಡೋರು ಅರ್ಜಿನ.
ಹ್ಮ್. ಯಾವ ಪಂಚಾಯತಿಗೆ ಬರ್ತಿದ್ದು?
ಇದು ಬಂದು ಆ, ಪಳವಳ್ಳಿ ನಾಗನವಾಡಿ ಪಂಚಾಯತ್.
ಪಂಚಾಯತ್ ನಾಲ್ಕು.
ಹೋಬಳಿ.
ಒಟ್ಟಿನಲ್ಲಿ ನಕಲಿ ದಾಖಲೆಯನ್ನು ಸೃಷ್ಟಿಸಿ ನಮಗೆ ಅನ್ಯಾಯ ಎಸಗಿರುವ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಈ ಒಂದು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಲು ಸಹಕರಿಸಿದ ಕಂದಾಯ ಇಲಾಖಾ ಅಧಿಕಾರಿಗಳ ಮೇಲೂ ಸಹ ಕ್ರಮ ಕೈಗೊಳ್ಳಬೇಕೆಂದು ಬಾಧಿತರು ಒತ್ತಾಯಿಸುತ್ತಿದ್ದಾರೆ. ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.